ನನಗೆ ಅದ್ರ ಬಗ್ಗೆ ತುಂಬಾ ಬೇಜಾರಾಗಿತ್ತು. ಬಟ್ ಎನಿವೇ, ಅವ್ರ ಬಗ್ಗೆ ಏನಕ್ಕೆ ಮಾತಾಡ್ಬೇಕಂತ ಇನಿಷಿಯಲ್ ಆಗಿ ನನ್ಗೆ ಅನ್ಸ್ತು, ಓಕೆ, ಯುನೋ ಏನೋ ಆಗುತ್ತಂತ. ಅಂಡ್ ಬಟ್ ಆಚೆ ಬಂದ್ಮೇಲೆ ನನಗೆ ನಿಜ ಗೊತ್ತಾಯ್ತು. ಲಾಸ್ ಏಂಜಲೀಸ್ಗೆ ಹೋದೆ ಯು ಎಸ್ ಅಲ್ಲಿ. ಯು ಎಸ್ ಅಲ್ಲಿ ನಾನು ಮ್ಯೂಸಿಕ್ ಓದ್ ಓದ್ದೆ. ಈ ಬಿಗ್ ಬಾಸ್ ಅಂತ ಒಂದು ವೇದಿಕೆ ಸಿಕ್ಕಿರೋದ್ರಿಂದಾನೇ ನಾನು ಇಲ್ಲಿರೋದು. ನಾನೇ ನಮ್ಮ ಭಾಷೆ ಮೇಲೆ ಹೆಮ್ಮೆ ಇಲ್ಲ ಅಂದ್ರೆ ಇನ್ ಯಾರು ಇರ್ತಾರೆ? ಬೆಂಗಳೂರಿಗೆ ಬಂದ್ಬಿಟ್ಟು ನಾನು ಹಾಡು ಹಾಡ್ಬೇಕಂತ ನನಗನ್ಸ್ತು, ನಾನು ಕನ್ನಡ ಕಲಿಬೇಕಂತ ನನಗನ್ಸ್ತು. ಸೊ ಯಾಕಂದ್ರೆ ನಮ್ಮ ಭಾಷೆ ತುಂಬಾ ಮುಖ್ಯ, ನಮ್ ನನ್ನ ರೂಟ್ಸು ತುಂಬಾ ಮುಖ್ಯ. ಲವ್ ಅಂದ್ರೆ ಏನು? ಎಲ್ಲ ಸುಮ್ಮನೆ. ಈ ಔಟ್ಸೈಡ್ ವರ್ಲ್ಡ್ ಅಲ್ಲಿ ನಾವು ತುಂಬಾ ಸಾಫ್ಟ್ ಆಗಿದ್ರೆ ಜನಗಳು ತಿಂದಾಕ್ಬಿಡ್ತಾರೆ ನಮ್ಮನ್ನ.
ನಾವು ಬಿಗ್ ಬಾಸ್ ಅಲ್ಲಿ ನೋಡಿದ್ದು she is a singer ಅಂತಾನೆ ನೋಡಿದ್ದು. ಈ ಸಿಂಗಿಂಗ್ ಅನ್ನೋ ಜರ್ನಿ ಹೆಂಗ್ ಶುರುವಾಯ್ತು, ಎಲ್ಲಿಂದ ಶುರುವಾಯ್ತು?
ಆಕ್ಚುಲಿ ನಾನು ಹದ್ ಹದ್ ಹದಿಮೂರು ವರ್ಷ ಇದ್ದೆ ದುಬೈಯಲ್ಲಿ, ಅಲ್ಲೇ ಬೆಳೆದಿರೋದು. ಸೊ ಅಲ್ಲೇ ನಾನು ಹಾಡು ಹಾಡೋಕ್ಕೆ ಶುರು ಮಾಡಿದೆ. ನಮ್ಮಪ್ಪ ಒಂದು ಕ್ಯಾರಿಯೋಕೆ ಮಷೀನ್ ತೊಗೊಂಡು ಬಂದಿದ್ರು. ಆ್ಯಂಡ್ ಓಕೆ, ನಂಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ನಂಗೆ ಇಷ್ಟ ಅಂತ ಹಾಡು ಹಾಡೋಕ್ಕೆ ಮಾ ಶುರು ಮಾಡಿದೆ ನಾನು. ಸೊ ಯಾವ ಯಾವುದೋ ಇಂಗ್ಲೀಷ್ ಹಾಡೇ ಇತ್ತು ಅದರಲ್ಲಿ. ಸೊ ಹಾಡು ಹಾಡ್ತಿದ್ದೆ ಹಾಡು ಹಾಡ್ತಿದ್ದೆ. You know what, okay, ನನ್ಗೆ ಅನಿಸ್ತು ಎಲ್ಲೋ ನನಗೆ ತುಂಬ ಪ್ಯಾಷನ್ನು, ಒಂಥರ ಲೈಕ್ ಮ್ಯೂಸಿಕ್ ಅಂದರೆ ಪ್ಯಾಷನ್ ಅಂತ ನನಗನ್ನಿಸ್ತು. ಸೊ ಅಲ್ಲಿ ಮ್ಯೂಸಿಕ್ ಕಾಂಪಿಟೇಷನ್ಸ್ ಎಲ್ಲ ನಡ್ಕೊಂಡು ಹೋಗ್ತಿತ್ತು. ಆ್ಯಂಡ್ ಚಿಕ್ಕವಳಿಂದಾನೇ ನಾನು ಅದರಲ್ಲೇ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಬಟ್ ಅದಾದಮೇಲೆ ಟ್ವೆಂಟಿ ಸಿಕ್ಸ್ಟೀನಿಂದ ನಾನು ಲಿರಿಕ್ಸು, ನಂದೇ ಲಿರಿಕ್ಸು ಬರೆಯೋಕ್ಕೆ ಶುರು ಮಾಡಿದೆ. ಸೊ ಅದೆಲ್ಲ ಇಂಗ್ಲೀಷಲ್ಲಿತ್ತು. And album of nineteen songs ಅಲ್ಲಿ ರಿಲೀಸ್ ಮಾಡಿದೆ. ಮತ್ತು ಅಲ್ಲೂ ನನಗೆ ತುಂಬ ಅವಕಾಶ ಸಿಕ್ಕಿತ್ತು. ದುಬೈ ಜಾಸ್ ಫೆಸ್ಟ್ ಅಂತ ಒಂದು ದೊಡ್ಡ ದೊಡ್ಡದು ಪ್ಲಾಟ್ಫಾರ್ಮ್ ವೇದಿಕೆ ಸಿಕ್ಕಿರೋದು. ಸೊ ಅಲ್ಲಿ same platform as John Legend, Alicia Keys ಅವರು ಇಷ್ಟು ದೊಡ್ಡ ಆರ್ಟಿಸ್ಟ್ ಅಂದರೆ ಇಂಟರ್ನ್ಯಾಷನಲ್ ಆರ್ಟಿಸ್ಟ್ಸು, ಅಲ್ಲೇ ಅದು ಅಲ್ಲೇ ನಾನು ಪರ್ಫಾರ್ಮ್ ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕಿತ್ತು. ಸೊ ಅದರಿಂದ ನನಗೆ ಹೋಗ್ತಾ ಹೋಗ್ತಾ ಇನ್ನೂ ಆಪರ್ಚುನಿಟೀಸ್ ಬಂತು. ನನ್ನ ಹಾಡು ರೇಡಿಯೋ ಸ್ಟೇಷನ್ಸು, ದೊಡ್ಡ ರೇಡಿಯೋ ಸ್ಟೇಷನ್ಸ್ಗೆ ಪ್ಲೇ ಆಗ್ತಿತ್ತು. ಮತ್ತು ಲಾಸ್ ಏಂಜಲೀಸ್ಗೆ ಹೋದೆ ಯು ಎಸ್ ಅಲ್ಲಿ. ಯು ಎಸ್ ಅಲ್ಲಿ ನಾನು ಮ್ಯೂಸಿಕ್ ಓದ್ತಿದ್ದೆ ಓದಿದೆ. ಅದಾದಮೇಲೆ ನನಗನ್ನಿಸ್ತು, you know what, ನಾನು ವಾಪಸ್ಸು ಇಲ್ಲಿ ಬೆಂಗಳೂರಿಗೆ ಬಂದ್ಬಿಟ್ಟು ನಾನು ಹಾಡು ಹಾಡಬೇಕಂತ ನನಗನ್ನಿಸ್ತು, ನಾನು ಕನ್ನಡ ಕಲಿಬೇಕಂತ ನನಗನ್ನಿಸ್ತು. ಸೊ ಯಾಕೆಂದರೆ ನಮ್ಮ ಭಾಷೆ ತುಂಬ ಮುಖ್ಯ, ನಮ್ಮ ನನ್ನ ರೂಟ್ಸು ತುಂಬ ಮುಖ್ಯ. ನಾನೇ ನಮ್ಮ ಭಾಷೆ ಮೇಲೆ ಹೆಮ್ಮೆ ಇಲ್ಲ ಅಂದರೆ ಇನ್ ಯಾರು ಇರ್ತಾರೆ ಅಲ್ವಾ ಜನಗಳು? ಸೊ ಎವ್ರಿ ಒನ್ ಸಿ, ನನಗೆ ನಾನು ನಾನೇನು ನೋಟಿಸ್ ಮಾಡಿದ್ದೇನೆ ಅಂದರೆ ಎಲ್ಲರೂ ಇಲ್ಲಿಂದ ಹೋಗ್ಬೇಕಂತ ಹೇಳ್ತಾರೆ, ಬಟ್ ನಾನು ಅಲ್ಲಿಂದ ಮ್ಯೂಸಿಕ್ ಕಲ್ತ್ಬಿಟ್ಟು ಇಲ್ಲಿ ಬರ್ಬೇಕಂತ ನನಗನ್ನಿಸ್ತು. And since then, so since I was ನಾನು ತರ್ಟೀನ್ ಇಯರ್ಸಿಂದ ಇವಾಗ ತನಕ ನಾನು ಮ್ಯೂಸಿಕ್ ಮಾಡ್ತಾನೆ ಇದ್ದೀನಿ, ಕಲಿತಾನೆ ಇದ್ದೀನಿ, ಮಾಡ್ತಾನೆ ಇರಬೇಕಂತ ನನಗೆ ಆಸೆ.
ಅಂದ್ರೆ ಈಗ ನಿಮ್ಮ ಒಂದಷ್ಟು ಮ್ಯೂಸಿಕ್ಸ್ಗಳೆಲ್ಲ ನೋಡ್ತಿದ್ದಾಗ ಒಂದು ಒಂದು ರೆಬಲ್ ಇಶಾನಿನ ನಾವು ನೋಡ್ತೀವಿ. ಸೊ ರೆಬಲ್ ಆಗಿ ಏ ಹೇ ಅನ್ನೋ ಥರ ಒಂದಷ್ಟೆಲ್ಲ ಇರುತ್ತೆ. ಸೊ ನೆಕ್ ನೆಕ್ಸ್ಟ್ ಅಪ್ಕಮಿಂಗ್ ಏನಾದರೂ ಬಂತು ಅಂತಂದ್ರೆ ಯಾವ ಥರ ಇಶಾನಿನ ನೋಡ್ಬೋದು? ಅಂದರೆ ಇದೇ ಥರ ಒಂದು ರೆಬಲಿಸಮ್ ಅಂತ ಇರುತ್ತಾ, ಇಲ್ಲ ಒಂದು ಒಂದು ರೊಮ್ಯಾಂಟಿಕ್, ಒಂದು ಲವ್, ಒಂದು ಎಮೋಷನ್, ಈ ಥರ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಲವ್ ಅಂದರೆ ಏನು? <laughs> ಇಲ್ಲ, ಸುಮ್ಮನೆ ಹೇಳ್ತಿರೋದು. ಸೊ ರಿಬೆಲಿಯಸ್ ಆಗಿರ್ತೀನಿ, ಲೈಕ್ ನಂದು ಕ್ಯಾರೆಕ್ಟರೇ ತುಂಬ ರಿಬೆಲಿಯಸ್ ಆಗಿರೋದು. ಸೊ ಮ್ಯೂಸಿಕ್ಕು ತುಂಬ ರಿಬೆಲಿಯಸ್ ಆಗಿರುತ್ತೆ. ಮಿಕ್ಸ್ ಆಫ್ ರಿಬೆಲಿಯಸ್ಸು, ಹಾರ್ಟ್ ಬ್ರೇಕ್ಸು, ಪ್ರೀತಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಡು ಹಾಡ್ತೀನಿ ಅಂತ.
ಒಂದರಲ್ಲಿ.
ಹೌದು. ಹ್ಞೂ so it'll be very different ಅಂತ ನನಗನ್ಸುತ್ತೆ. ಆ್ಯಂಡ್ ಡಿಫ್ರೆಂಟ್ ಟಾಪಿಕ್ಸಲ್ಲಿ ಟಚ್ ಮಾಡ್ಬೇಕಂತ ನನಗನ್ಸುತ್ತೆ. It's not just on one rebellious, ಯಾವಾಗಲೂ ರಿಬೆಲಿಯಸ್ ಆಗಿರ್ಬೇಕಂತ. ಬಟ್ ಹಿಪ್ ಹಾಪ್ ಏನಿದ್ರೆ ರಿಬೆಲಿಯಸ್ಸು. ಸೊ ಅರ್ಧ ರಿಬೆಲಿಯಸ್ಸು, ಅರ್ಧ you know something really different and unique ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಮ್. ಆಮೇಲೆ ಈಗ ಈ ಈ ಥರ ಒಂದಷ್ಟು ಸಾಂಗ್ಸ್ಗಳಂತ ಅಂದಾಗ ಕನ್ನಡದಲ್ಲಿ ನಾನು ಈ ಥರ ಫೀಮೇಲ್ ಸಿಂಗರ್ನ ನೋಡಿಲ್ಲ. ಸೊ ಇಶಾನಿ ಅವ್ರನ್ನ ನಾನು ಫಸ್ಟ್ ನೋಡ್ತಾ ಇದ್ದೀನಿ. ಈಗ ಮೇಲ್ ಸಿಂಗರ್ ತುಂಬಾ ಜನ ಸಾಂಗ್ ಹೇಳೋರು ಇದ್ದಾರೆ ಈ ಥರ. ಸೊ ನೀವು ಕನ್ನಡದಲ್ಲಿ ಫಸ್ಟು ಅಂತ ಹೆಂಗ್ ಅನ್ಸುತ್ತೆ ಜನಗಳು ತಗೊಳ್ಳೋ ರೀತಿ? ಈಗ ನಾನು ಹಿಂಗೆ ಹೇಳ್ತೀನಿ, ಬಟ್ ಜನಗಳು ತಗೋತಾರೆ. ಆಮೇಲೆ ನೀವು ಹೇಳಿದ್ರೆ ಒಂದು ಬ್ಯಾಡ್ ಕಮೆಂಟ್ಸ್ಗಳಿಗೆ ಈ ಥರ ಹೇಳಿದೆ ಅಂತ. ಸೊ ಈ ಸಾಂಗ್ ಆದ್ಮೇಲೆ ಒಂದಷ್ಟು ಬ್ಯಾಡ್ ಕಮೆಂಟ್ಗಳು ಮತ್ತೆ ಜಾಸ್ತಿ ಸ್ಟಾರ್ಟ್ ಆಯಿತು ಅಂತಂದ್ರೆ
ಅದಾದರೆ ಸಿ, ಇವಾಗ ಪಾಸಿಟಿವ್ ಆಗಿ ನಡೀತದೆ, ಪಾಸಿಟಿವ್ ಆಗೇ ಇರಲಿ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದರೆ ನಾವು ಉತ್ತರ ಕೊಟ್ಟಿದ್ದೀನಿ, not just for me, on behalf of everyone ಅಂತ. ಆ್ಯಂಡ್ ಏನಾದರೂ ನೆಗೆಟಿವ್ ಕಾಮೆಂಟ್ಸ್ ಏನಾದರೂ ಬಂದರೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಲ್ಲ.
ನೀವು ಜಾಸ್ತಿ ತಲೆ ಕೆಡಿಸ್ಕೊಳಲ್ಲ,
ಇಲ್ಲ, ಉತ್ತರ ಕೊಟ್ಟಿದ್ದೀನಿ, ಸಾಕು.
ಸಾಕು. ಓಕೆ, ಮತ್ತೆ ಇನ್ನೊಂದಷ್ಟು ಉತ್ತರ ಅದೇ ಮತ್ತೆ ಆ ಕಡೆ ಏನು ತಲೆ ಕೆಡ್ಸ್ಕೊಳಕ್ ಹೋಗಲ್ಲ.
ಇಲ್ಲ, ಬಂದರೆ ಅವ್ರು ಸಿ ಅವ್ರು ಅವ್ರಿಗೇನು ಅನ್ಸ ಜನಗಳಿಗೆ ಏನು ಅನ್ಸುತ್ತೋ ಅವ್ರ ಒಪಿನಿಯನ್ಸ್ ಕೊಡ್ತಾರೆ. ಯಾವಾಗಲೂ ಅದ್ರ ಬಗ್ಗೆನೇ ಮಾತಾಡ್ಕೊಂಡು ಹೋದ್ರೆ ಒಂಥರ ನಮಗೂ ಹೌದು.
ಕರೆಕ್ಟ್ ಕರೆಕ್ಟ್.
ಸೊ ಯುನೋ ಪ್ರೀತಿ ಕೊಡ್ಬೇಕಂತ ಏನೋ ಜಾಸ್ತಿ ನಂಗೆ ಅನ್ಸುತ್ತೆ. Like it's always important to share love ಅಂತ. ರಿಬೆಲಿಯಸ್ ನೇಚರ್ ಇರುತ್ತೆ, ಬಟ್ ತುಂಬ ಹೇಟು ಕೊಡೋಕೆ ಹೋಗಲ್ಲ. It it is what it is. ಉತ್ತರ ಕೊಟ್ಟಿದ್ದೀನಿ, ಸಾಕು.
ಎಸ್. ಈಗ ಬಿಗ್ ಬಾಸ್ ಇಶಾನಿ ಅಂತಾನೆ ಪ್ರತಿಯೊಬ್ರು ಕೂಡ ಗುರುತಿಸೋದು. ನಾನು ಕೂಡ ಬಿಗ್ ಬಾಸ್ ಫೈಮ್ ಇಶಾನಿ ಅಂತಾನೆ ಹೇಳಿದ್ದು. ಸೊ ಬಿಗ್ ಬಾಸ್ ನಿಮ್ಮ ಲೈಫಲ್ಲಿ ಏನೇನೆಲ್ಲ ಕೊಡ್ತು?
Oh my God, Bigg Boss ಒಂದು ದೊಡ್ಡ ವೇದಿಕೆ. ಆ್ಯಂಡ್ ನನಗೆ ಅವರು ಅವಕಾಶ ಕೊಟ್ಟಿರ ಕೊಟ್ಟಿರೋದ್ರಿಂದಾನೇ ನನಗೆ ಇಷ್ಟು ಇದೆಲ್ಲ ಸಿಕ್ಕಿರೋದು ನನಗೆ. ಆ್ಯಂಡ್ ಸಕ್ಸಸ್ ಇರಲಿ ಇಲ್ಲ ಯುನೋ ಲವ್, ಎವ್ರಿಥಿಂಗ್ ಆ ಪ್ಲ್ಯಾಟ್ಫಾರ್ಮಿಂದನೇ ನನಗೆಲ್ಲ ಸಿಕ್ಕಿರೋದು. ಆ್ಯಂಡ್ ಅದರಿಂದ ನಾನು ತುಂಬ ಲೆಸನ್ಸ್ ಕಲ್ತಿದ್ದೀನಿ. ಲೈಕ್ ಆ್ಯಂಡ್ it's about ನಾನು ಹೆಂಗೆ ಹೆಂಗಿರಬೇಕು, ಯಾಕೆಂದರೆ ಈ ಈ ಔಟ್ಸೈಡ್ ವರ್ಲ್ಡಲ್ಲಿ ನಾವು ತುಂಬ ಸಾಫ್ಟ್ ಆಗಿದ್ದರೆ ಜನಗಳು ತಿಂದಾಕ್ಬಿಡ್ತಾರೆ ನಮ್ಮನ್ನ. ತುಂಬ ಲೌಡ್ ಆಗಿದ್ದರೆ ಜನಗಳು, ಸೊ ನಾವು ತುಂಬ ಜಾಸ್ತಿ ಮಾತು ಮಾತಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ, ತುಂಬ ಕಮ್ಮಿ ಮಾತಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ. ಓಕೆ, ಸೊ ನಾನು ತುಂಬ ನಾನು ತುಂಬ ಕಲಿತಾ ಇದ್ದೆ. ಸೊ ಬಿಗ್ ಬಾಸ್ ಮನೇಲಿ ಇರುವಾಗೂ ನಾನು ತುಂಬ ಲೆಸನ್ಸ್ ಓದಿ ಎಲ್ಲ ಕಲ್ ಕಲಿತಾ ಇದ್ದೆ. ಆ್ಯಂಡ್ ನಾವು ನಮ್ಮ ಬಗ್ಗೆ ಯೋಚನೆ ಮಾಡ್ಬೇಕಂತ ನಂಗೆ ತುಂಬ ಹಿಟ್ಟಾಯಿತು. ಯಾಕೆಂದರೆ ಬೇರೆಯವ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಿದ್ರೆ ನಮ್ಮ ಬಗ್ಗೆ ನಮ್ಮ ಬಗ್ಗೆ ಏನು ನನಗೆ we forget about ourselves ಅಲ್ವಾ. ಸೊ ನನಗೆ ಅದೇ ಪ್ರಾಬ್ಲಮ್ ಇತ್ತು. ನಾನು ಬೇರೆಯವ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಿದ್ದೆ, ನಾನು ನನ್ನ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಲಿಲ್ಲ. ಸೊ ಫಸ್ಟ್ ಟೈಮು ಬಟ್ ಈ ಬಿಗ್ ಬಾಸ್ ಅಂತ ಒಂದು ವೇದಿಕೆ ಸಿಕ್ಕಿರೋದ್ರಿಂದನೇ ನಾನು ಇಲ್ಲಿರೋದು. ಆ್ಯಂಡ್ ಹೆಂಗೆ ಆಟ ಆಡ್ಬೇಕಂತ ನನಗೆ ಗೊತ್ತಿರಲಿಲ್ಲ, but I played it to my best. ಆ ಅವಕಾಶನೇ ಸಿಕ್ಕಿರೋದ್ರಿಂದ ನಾನು ತುಂಬ ಪುಣ್ಯ ಆಗಿದೆ ಅಂತ ನನಗನ್ಸುತ್ತೆ.
ಬಿಗ್ ಬಾಸ್ ಅಲ್ಲಿ ತುಂಬಾ ಟಫ್ ಸಿಚುಯೇಷನ್ ಒಂದಿತ್ತು ಅಂತ ಅನ್ಸಿದ್ರೆ ಯಾವುದು? ಸ್ವಲ್ಪ ನೆನೆಸ್ಕೊಳ್ಳೋದಾದ್ರೆ, ಇದೊಂದು ಟಫ್ ಟಾಸ್ಕ್ ಆಯ್ತು, ಇಲ್ಲ ಇದೊಂದು ಟಫ್ ಸಿಚುಯೇಷನ್ ಇತ್ತು, ಅದನ್ನ ನಾನು ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ ಅನ್ನೋದಾದ್ರೆ ಯಾವ್ದಾರ?
ಒಂದಿತ್ತು, ನಾನು ಉಸ್ತುವಾರಿಯಾಗಿದ್ದೆ. ಆ್ಯಂಡ್ ಅದರಿಂದ ಅದು ಒಂದು ಬಲೂನ್ ಟಾಸ್ಕ್ ಇತ್ತು, ಬಲೂನ್ ಬರ್ಸ್ಟ್ ಮಾಡೋದು, ನೀರು ನೀರು ಫುಲ್ ಮಾಡಿಬಿಟ್ಟು ಅದು ನಾವು ಏನು ಎತ್ಕೊಂಡ್ಬಿಟ್ಟು ಬರೀ ವೇಸ್ಟ್ ಅಂತ ಟೈ ಮಾಡ್ತಾರೆ, ಅದನ್ನ ಟೈ ಮಾಡಿಬಿಟ್ಟು ಎತ್ಕೊ ಬಕೆಟಲ್ಲಿ ಆ ಬಲೂನ್ಸ್ನ ಬರ್ಸ್ಟ್ ಮಾಡಿ ಆ ನೀರು ಬಕೆಟ್ ಒಳಗಡೆ ಹೋಗಬೇಕು. ಸೊ ನಾನು ಉಸ್ತುವಾರಿ ಹೋಗುವಾಗ ನಾನು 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 ನನ್ನ ಬಗ್ಗೆ ಯೋಚನೆ ಮಾಡ್ತಾಯಿದ್ದೆ, ನಾನು ನನ್ನನ್ನು ಸೇವ್ ಮಾಡಬೇಕಂತ. ಯಾಕೆಂದರೆ ಆ ವೀಕು ನಾನು ನಾಮಿನೇಟ್ ಆಗಿದ್ದೆ. ಸೊ ಅದು ಸ್ವಲ್ಪ ಕಷ್ಟ ಆಗಿತ್ತು, ಯಾಕೆ ಅಂದರೆ ನನಗೆ ನಾನು ಹೇಗಿರ್ಬೇಕಂತ ನನಗೆ ಗೊತ್ತಿತ್ತು. ನನ್ನ ನನ್ನ ಟೀಮ್ ಬಗ್ಗೆನೂ ಯೋಚನೆ ಮಾಡ್ತಿದ್ದೆ, ನಾನು ನನ್ನ ಬಗ್ಗೆನೂ ಯೋಚನೆ ಮಾಡ್ತಿದ್ದೆ, ನಿಜ ಹೇಳ್ತೀನಿ. ಸೊ ಅಲ್ಲಿ ಡಿಸಿಷನ್ ತೊಗೊಳಕ್ಕೆ ಯಾರು ಗೆದ್ದಿದ್ರು ಯಾರು ಯುನೋ ಸೋತಿದ್ರಂತ ತುಂಬ ಕಷ್ಟ ಇತ್ತು. ಆ್ಯಂಡ್ ಆ ಡಿಸಿಷನ್ ತೊಗೊಳಕ್ಕೆ ಒಂದು ತುಂಬ ಫೈಟ್ ಆಗಿತ್ತು. ಯಾಕೆಂದರೆ ನಾನು ನನ್ನ ನಮ್ಮ ಟೀಮ್ಗೆ ನಾನು ಸಪೋರ್ಟ್ ಮಾಡ್ತಿದ್ದೆ. ಆ್ಯಂಡ್ ಆವಾಗ I think Michael ಉಸ್ತುವಾರಿನೂ ಇದ್ದರು, ಸೊ ಅವರು ಅವ್ರ ಟೀಮ್ಗೆ ಸಪೋರ್ಟ್ ಮಾಡ್ತಿದ್ರು. ನಮ್ಮ ಟೀಮಿಗೆ ಗೆಲ್ಬೇಕಂತ ನಂಗೆ ತುಂಬ ಅನಿಸ್ತು. ಅದು ತುಂಬ ಕನ್ಫ್ಯೂಷನಲ್ಲಿದ್ದೆ, ಯಾಕೆಂದರೆ ಅವ್ರ ಟೀಮಿಂದ ಅವ್ರು ತುಂಬ ಅವರು ನನ್ನ ಜೊತೆ ತುಂಬ ಜಾಸ್ತಿ ಜೋರಾಗಿ ಮಾತಾಡ್ತಿದ್ರು, ನನಗೆ ರೆಸ್ಪೆಕ್ಟ್ ಕೊಡಲಿಲ್ಲ. ಸೊ ಉಸ್ತುವಾರಿ ಇರುವಾಗ ನಮ್ಗೆ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡ್ತೀವಿ ಅಂತ, ಓಕೆ, ಅದು ರೂಲ್ ಇತ್ತು. ಬಟ್ ಆ ಥರ ನನಗಿರಲಿಲ್ಲ. ಅದರಿಂದ ನನಗೆ ತುಂಬ ಕಷ್ಟ ಆಗಿತ್ತು. ಯಾಕೆಂದರೆ ನನಗನ್ನಿಸ್ತು ಯಾರು ನನ್ನ ಸೀರಿಯಸ್ ಆಗಿ ತೊಗೊಂಡಿರ್ಲಿಲ್ಲ ಅಂತ, ಯಾಕೆ ತಗೋತಾ ಇಲ್ಲ ಅಂತ ನನಗೆ ಆ ಥರ ಏನೋ it was very tough for me. ಅದು ನನಗೆ ಸ್ವಲ್ಪ ಮೆಂಟಲಿ ಅಫೆಕ್ಟ್ ಆಗಿತ್ತು, ನನ್ನ ಸೆಲ್ಫ್ ಕಾನ್ಫಿಡೆನ್ಸ್ ಲೆವೆಲು ಸ್ವಲ್ಪ ಕಮ್ಮಿ ಆಗಿತ್ತು.
That was ಅದೇ ಅಷ್ಟೇ, ಜಸ್ಟ್ that.
ಹ್ಮ್ ಹ್ಮ್
ಇಲ್ಲ ಅಂದರೆ ಒಂದು ತುಂಬ ಚೆನ್ನಾಗಿತ್ತು ಗೇಮ್ಸ್ ಎಲ್ಲ.
ಹ್ಮ್ ಓಕೆ ಓಕೆ ಒಂದು ಮರೆಯಲಾಗದ ಒಂದು ಮೂಮೆಂಟ್ ಅಂತ ಅಂದ್ರೆ ಬಿಗ್ ಬಾಸ್ ಅಲ್ಲಿ?
ಓಕೆ, ಒಂದು I think ಒಂದು ಟಾಸ್ಕ್ ಆಗಿತ್ತು, ಗೊತ್ತಿಲ್ಲ, ಅದು ಒಂದು ಕೇಕ್ ತೊಗೊಂಡು ನಮ್ಮ ಮುಖದ ಮೇಲೆ ಹಾಕೋದು, ಯಾರು ಯಾರು ಏನು ಹೇಳ್ ಹೇಳ್ತಾರಂತ. ಸೊ ಆ ಥರ ಯಾವ್ದು ಯಾವುದು ಟಾಸ್ಕ್ ಇತ್ತು. ಅದಾದಮೇಲೆ ನಾನು ಸುಮ್ಮನೆ ಕೂತ್ಕೊಂಡಿದ್ದೆ ಆಚೆ, ಒಂಥರ ಮೂಡ್ ಆಫ್ ಆಗಿತ್ತು. ಆ್ಯಂಡ್ ಮಳೆ ಬ ಮಳೆ ಶುರು ಆಯಿತು. ಸೊ ಮಳೆ ಶುರು ಶುರು ಆದಮೇಲೆ ಜೋರಾಗಿ ಶುರು ಆಯಿತು. So I just started dancing.
Okay.
ನಾನು ಡ್ಯಾನ್ಸ್ ಮಾಡ್ತಿದ್ದೆ, ನಮ್ರತಾನ ಕರೆದೆ, ಎಲ್ರಿಗೂ ಕರೆದೆ, ಎಲ್ಲರೂ ಬಂದ್ಬಿಟ್ಟು ನಾವು ಡ್ಯಾನ್ಸ್ ಎಲ್ಲರೂ ಡ್ಯಾನ್ಸ್ ಮಾಡಿದೀವಿ. And it was such an amazing moment. ಅಂದರೆ ಆ ಮೂಮೆಂಟ್ ನನಗೆ ನಾನು ಫರ್ಗೆಟ್ ಮಾಡೋಕ್ಕಾಗಲ್ಲ. Like it's beautiful.
So ಈಗಲೂ ಮಳೆ ಬಂದಾಗ ನೆನೆಸ್ಕೋತೀರಾ?
ಡೆಫಿನೆಟ್, ನಿಜ ನಿಜ ಹೇಳಬೇಕು, ನಿಜ ನನ್ನ all the time.
Okay okay ಆಮೇಲೆ
ಇನಿಷಿಯಲ್ ಆಗಿ ನನ್ಗೆ ಅನಿಸ್ತು ಓಕೆ ಯುನೋ ಏನೋ ಆಗತ್ತಂತ. ಆ್ಯಂಡ್ ಬಟ್ ಆಚೆ ಬಂದಮೇಲೆ ನನಗೆ ನಿಜ ಗೊತ್ತಾಯ್ತು.
ಆಮೇಲೆ ನಿಮ್ಮ ಮತ್ತೆ ಮೈಕಲ್ ಸೊ ಇಬ್ರು ಒಂದು ಲವರ್ಸ್ ರೀತಿ ಈ ತರ ಹೊರಗಡೆ ಬಿಂಬಿಸ್ತಾ ಇದ್ರು.
ಹ್ಞೂ
ಸೊ ಇಬ್ರು ಲವ್ ಮಾಡ್ತಾ ಇದಾರೆ, ಆಮೇಲೆ ನೀವು ಎಲಿಮಿನೇಷನ್ ಆಗೋದಾಗ ಅವ್ರು ಕಣ್ಣೀರ್ ಹಾಕ್ತಾರೆ, ಮತ್ತೆ ಆಚೆ ಕಡೆ ಬಂದಾಗ್ಲೂ ಈ ಒಂದು ರಿಲೇಶನ್ಶಿಪ್ ಮುಂದುವರಿಯುತ್ತೆ ಅನ್ನೋ ಒಂದಷ್ಟು ಕಾಮೆಂಟ್ಗಳೆಲ್ಲ ಇತ್ತು.
ಹ್ಞೂ ಆ ಕಾಮೆಂಟ್ ಎಲ್ಲ ಹೋಗಿದೆ ಅಲ್ವಾ ಈಗ?
ಹೋಗಿದೆ.
ಹೋಗಿದೆ ಫಾರ್ ಎ ರೀಸನ್.
ಓಕೆ, ಅಲ್ಲ ಆಚೆ ಕಡೆ ನೀವು ಬರ್ತಿದ್ದಂಗೆ ಆ ಥರ ಒಂದಷ್ಟು ಕ್ವಶನ್ಸ್ಗಳೆಲ್ಲ ಇದ್ದಾಗ ಯಾವ ರೀತಿಯಾಗಿ ರಿಯಾಕ್ಟ್ ಆನ್ಸರ್ ಇತ್ತು ನಿಮ್ಗೆ?
ಇನಿಷಿಯಲ್ ಆಗಿ ನನ್ಗೆ ಅನಿಸ್ತು ಓಕೆ ಯುನೋ ಏನೋ ಆಗತ್ತಂತ. ಆ್ಯಂಡ್ ಬಟ್ ಆಚೆ ಬಂದಮೇಲೆ ನನಗೆ ನಿಜ ಗೊತ್ತಾಯ್ತು. ಅದು ನಿಜ ಏನಂತ ನಾನು ಅದು ಹೇಳಕ್ ಹೋಗೋ ಅದು ಹೇಳಕ್ ಹೋಗೋಲ್ಲ. But I found out that ನನಗೆ ಎಷ್ಟು ನಾನು ಎಷ್ಟು ಜೆನ್ಯೂನ್ ಆಗಿದ್ದೆ ಫೀಲಿಂಗ್ಸ್ ವಿಚಾರ ಒಳಗಡೆ ಇರುವಾಗ, ಅದು ರೆಸಿಪ್ರೊಕೇಟ್ ಆಗಿರಲಿಲ್ಲ ನನಗೆ
ಅದೊಂದು ಫೇಕ್ ಫೀಲಿಂಗ್ಸ್ ಇತ್ತ ಅವರಲ್ಲಿ ಅವರಿಂದ?
ಅವರಿಂದ. ಹೌದು. ಆ್ಯಂಡ್ ನನಗೆ ಅದ್ರ ಬಗ್ಗೆ ತುಂಬ ಬೇಜಾರಾಗಿತ್ತು. ಬಟ್ ಎನಿವೇ ಅವ್ರ ಬಗ್ಗೆ ಏನಕ್ಕೆ ಮಾತಾಡ್ಬೇಕಂತ ನನಗೆ ಲೈಕ್ it's
ಅಲ್ಲ, ಆ ಫೀಲಿಂಗ್ಸ್ ಏನಾದರೂ ಟ್ರೂ ಇದ್ದಿದ್ರೆ ಕಂಟಿನ್ಯೂ ಆಗ್ತಾ ಇತ್ತಾ ಆಚೆ ಬಂದಾಗ?
I don't know, ಯಾರಿಗೆ ಗೊತ್ತು. ಫ್ರೆಂಡ್ಸ್ ಆಗಿದ್ದೀವಿ, ಫ್ರೆಂಡ್ಸ್ ಆಗೇ ಇರಲಿ, ಅಷ್ಟೇ ಸಾಕು.
ಆದ್ರೆ ಈಗಲೂ ಟಚ್ ಅಲ್ಲಿ ಇದ್ದೀರಾ, ಮಾತಾಡ್ತೀರಾ?
ಒನ್ಸ್ ಇನ್ ವೈಲ್ ಅಷ್ಟು ಅಲ್ಲ, ಬಟ್ ಒನ್ಸ್ ಇನ್ ವೈಲ್ ಅಷ್ಟೇ.
ಓಕೆ, ಸೊ ಜಾಸ್ತಿ ಏನು ಅಷ್ಟು ಇಲ್ಲ.
ಹ್ಞೂ
ಈಗ ನಿಮ್ ನಿಮ್ದು ಏನಿದೆ ವರ್ಕ್ ನಿಮ್ದು, ಸೊ ಅವ್ರದ್ದು ಏನಿದೆ ಅವ್ರದ್ದು, ಸೊ ನಿಮ್ಮ ಫ್ಯೂಚರ್ ನಿಮ್ದು, ಸೊ ಹಿಂಗೆ ಹೋಗ್ತಾ ಇದೆ.
ಹೌದು ಹೌದು.
Yes sir.